ಅವತ್ತಿನ ಜನ್ರೇಷನ್ನು ಹೆಂಗಿತ್ತಂತಂದ್ರೆ ಸಂಪೂರ್ಣವಾಗಿ ಆಸ್ವಾದಿಸ್ತಕ್ಕಂಥ ಗುಣಗಳನ್ನ ಹೊಂದಿದ್ರು, ಮನಸ್ಥಿತಿ ಇತ್ತು.
ಹಾಂ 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 ಮನಸ್ಥಿತಿ ಇತ್ತು ಜನಗಳಲ್ಲಿ.
ಜೊತೆಗೆ ಆ ಕಂಟೆಂಟ್ ಏನು ಕೊಡ್ತಿದ್ರಲ್ಲ ಅದರಲ್ಲಿ ಪೂರ್ಣತೆ ಇತ್ತು.
ಹಾಂ ಹ್ಞೂ ಹಾಂ
ಅಂದರೆ ಒಂದು ಕೌಟುಂಬಿಕ ಅದು ಒಂದು ಕಥೆ ಇರ್ತಿತ್ತು.
ಹ್ಞೂ ಹ್ಞೂ
ಈ ಹಾಡಿನಲ್ಲೂ ಕೂಡ ಒಂದು ಸಂಪೂರ್ಣ ಹಾಡನ್ನು ಕೇಳಿದಾಗ ಒಂದು ಕತೆ ಬರ್ತಿತ್ತು. ಯಾವುದೇ ಹಾಡಾಗಲಿ ಯಾವುದೇ ಕಥೆ ಆಗಲಿ, ಈ ಹಾಡುಗಳನ್ನು ಕೇಳುವಾಗ, ಈ ಕಥೆಯನ್ನು ನೋಡುವಾಗ, ಸಿನಿಮಾಗಳನ್ನು ನೋಡುವಾಗ ಸಂಪೂರ್ಣತೆ ಬರುತ್ತಲ್ಲ, ತೃಪ್ತಿ ಕೊಡುತ್ತೆ ಅದು.
ಹ್ಞೂ ಹ್ಞೂ
ಇವಾಗ ನಂಗೆ ಅದು ಈಗ ನಾನು ಬೈಫರ್ಕೇಷನ್ ಮಾಡಾಕ್ತಾ ಇಲ್ಲ ರೀ.
ಹಾಂ
ಇವಾಗಿನ ಕಾಲ ಆವಾಗಿನ ಕಾಲ ಹಳಿತಾನೂ ಇಲ್ಲ ರೀ.
ಹ್ಞೂ
ಏನಂತಂದ್ರೆ ರೀ, ಜನಗಳ ಮನಸ್ಸು ಹೇಳ್ತೇನೆ.
ಹ್ಞೂ
ಮನಸ್ಸು ಅದು ಏನಾಗ್ತೈತೆ ಅಂದ್ರೆ ರೀ, ಒಂದಿಷ್ಟು ಫಾಸ್ಟ್ ಫುಡ್ ಒಂದು ಸ್ವಲ್ಪ ಸ್ವಲ್ಪ ಹಾಂ ಹಾಂ ಟೈಮ್ ಇಲ್ಲ, ಟೈಮ್ ಇಲ್ಲ, ಅದನ್ನು ನೋಡುವಷ್ಟು ತಾಳ್ಮೆ ಇಲ್ಲ.
ಟೈಮ್ ಇಲ್ಲ ನಮಗೆ, ಟೈಮ್ ಇಲ್ಲ, ಟೈಮ್ ಇಲ್ಲ ನಮಗೆ, ಬೇಗ ಬೇಗ. ಹಾಂ ಹಾಂ ವ್ಯವಧಾನವೂ ಇಲ್ಲ.
ಅದು ಭಾಳ ಮುಖ್ಯ ರೀ. ಟೈಮು ತಾಳ್ಮೆ ಎರಡೂ ಇಲ್ಲದಕ್ಕೆ ಮನುಷ್ಯನ ಒಂದು ಸ್ವಲ್ಪ ಒಂದಿಷ್ಟು ಇಚ್ಛೆಗಳು ಚೇಂಜ್ ಆಗಿಬಿಟ್ಟಿವೆ ಅಷ್ಟೇ.